ಇದು ಬಸವ ಅಕ್ಯೂ ಅಕಾಡೆಮಿ, ಬೆಂಗಳೂರು. ಹಾಗೆ TEM course ಕೂಡ ಆರಂಭ ಆಗಿದೆ, ಜನವರಿಯಿಂದ ಶುರುವಾಗುತ್ತೆ. ಸೊ ದಯವಿಟ್ಟು ಯಾರ್ಯಾರು ಎಲ್ಲೆಲ್ಲಿದ್ರು ನೀವು ಇಲ್ಲಿಗೆ ಬರಬೇಕು ಅಂತೇನಿಲ್ಲ, ಬೆಂಗಳೂರಿಗೆ ಬರಬೇಕು ಅಂತಿಲ್ಲ, ಅಲ್ಲಿಂದನೇ ನೀವು ಕೋರ್ಡಿನೇಟ್ ಮಾಡ್ಬೋದು. ಸೊ ಮಾಹಿತಿ ನಿಮಗೆ ಸಿಗುತ್ತೆ. ಮನೇಲಿ ಕುತ್ಕೊಂಡೆ TEM traditionalenergymedicine advanced ಲೆವೆಲಲ್ಲಿ ನೀವು ನಿಮಗೆ ಆರೋಗ್ಯನ ಕಾಪಾಡಿಕೊಳ್ಳುವಂಥ ಒಂದು ಬ್ಯೂಟಿಫುಲ್ ಆದಂಥ ಅವಕಾಶ ಇದು ಆಗಿರುವಂಥದ್ದು. ಸೊ ಹಾಗೆ ಬಣ್ಣ ಚಿಕಿತ್ಸೆ ಪುಸ್ತಕ ಈಗ ನೀವು ನಿಮಗೆ ಬೇಕು ಅಂತನ್ನೋದಾದರೆ, ಸೊ ಕೆಳಗಡೆ ಬರ್ತಿರುವಂಥ ಈ ಎರಡು ನಂಬರ್ಗಳಿಗೆ ನೀವು ಕಾಲ್ ಮಾಡಿದ್ರೆ ಸೊ ಈ ಒಂದು ಬಣ್ಣ ಚಿಕಿತ್ಸೆ ಪುಸ್ತಕಗಳು ಸಿಗುತ್ತೆ. ಹಾಗೆ ಇದು ಡಾಕ್ಟರ್ ಬಸವರಾಜರೇ ಬರೆದಿರುವಂಥ ಸೊ ಈ ಬುಕ್ಕು. ಇಲ್ಲಿ ನೂರಾರು ನೂರಾರು ಕಾಯಿಲೆಗಳಿಗೆ ಪರಿಹಾರ ಇದೆ. ಹಾಗೆ ನೀವು ಬುಕ್ ಮಾಡಿದ್ರೆ ಇದ್ರ ಜೊತೆಗೆ ಒಂದು ಕಲರ್ ಪೆನ್ಸಿಲ್ ಬಾಕ್ಸ್ ಕೂಡ ಬರುತ್ತೆ, ನಿಮಗೆ ನೇರವಾಗಿ ರೀಚ್ ಆಗುತ್ತೆ. ಈಗ ಒಂದು ಅಡ್ವಾನ್ಸ್ಡ್ ಟ್ರೀಟ್ಮೆಂಟ್ ಶುರುವಾಗಿದೆ.
ಟ್ರೆಡಿಷ್ನಲ್ ಚೈನೀಸ್ ಮೆಡಿಸಿನ್, ಆಯುರ್ವೇದನ ಎರಡನ್ನೂ ಕಂಬೈನ್ ಮಾಡಿ ರಿಸರ್ಚ್ ಮಾಡಿ ಮಾಡಿರ್ತಕ್ಕಂಥ ಕೋರ್ಸು.
ಇದು wrightnews.